ಗಣೇಶನನ್ನು ಇಡುವ ಮುನ್ನ ಎಚ್ಚರ, ಎಚ್ಚರ, ಎಚ್ಚರ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೇನೆಂದರೆ, ಈ ಕತೆ ಕೇಳಿ. ಅವರ ಮನೆಯಲ್ಲಿ ಗಣೇಶನ್ನು ಇಟ್ಟಿದ್ದರು. ಒಬ್ಬ ವ್ಯಕ್ತಿ ಬಂದು ಗಣೇಶನನ್ನು ಕಳ್ಳತನ ಮಾಡಿಕೊಂಡು ತೆಗೆದುಕೊಂಡು ಓಡಿ ಹೋದ. ಅವನು ತುಂಬ ಬಡವನಿದ್ದ. ಅವನನ್ನು ಗಣೇಶನನ್ನು ಕರೆದುಕೊಂಡು ಕಳ್ಳತನ ಮಾಡಿಕೊಂಡು ಮನೆಗೆ ತೆಗೆದುಕೊಂಡು ಹೋದ. ನಂತರ ಅವನು ಕೋಟ್ಯಾಧಿಪತಿ ಆದ, ಲಕ್ಷಾಧಿಪತಿ, ಕೋಟ್ಯಾಧಿಪತಿ ಆದ. ಅದಕ್ಕೆ ಗಣೇಶನನ್ನು ಮನೆಯಲ್ಲಿ ಸರಿಯಾಗಿ ಕಾಯ್ದುಕೊಂಡು ಇರಿ. ಅವರು ಗಣೇಶನ ಕಳ್ಳತನ ಆದ ಮನೆಯವರು ಭಿಕ್ಷುಕರಾದರು. ಅದಕ್ಕೆ ಗಣೇಶನನ್ನು ಕಳ್ಳತನ ಮಾಡುತ್ತಾರೆ. ನೀವು ಎಂದಿಗೂ ಗಣೇಶನನ್ನು ಹೊರಗಡೆ ಇಟ್ಟರೆ ಜೋಪಾನವಾಗಿ ನೋಡುತ್ತಾ ಕಾಯುತ್ತಾ ಕುಳಿತುಕೊಳ್ಳಿ. ದಯವಿಟ್ಟು ಗಣೇಶನನ್ನು ಯಾರಿಗೂ ಕಳ್ಳತನ ಮಾಡದಂತೆ ಮನೆಯಲ್ಲಿ ಹುಷಾರಾಗಿ 5 ದಿನ ಇಡೋರಿಗೆ, ಒಂದು ದಿನ ಇಡೋರಿಗೆ ಇದು ಒಂದು ಕಿವಿ ಮಾತು. ಇದು ನಡೆದ ಸತ್ಯ ಘಟನೆ ಅಂತ ಹೇಳ್ತೀನಿ. ನಾನು ಇದನ್ನು ಕಣ್ಣಾರೆ ನೋಡಿದ್ದೇನೆ.